ಯಾಕೆ ಇಷ್ಟು ದೇವರು ಬಂದರು? ಈಗ ಶಕ್ತಿ ಅಂದ್ರೆ ಒಂದೇ ಅಲ್ವಾ? ಅವವ ದೇವರನ್ನು ನೋಡಿದ ರೀತಿ ಅವನವನ ಭಾವನೆಗೆ ತಕ್ಕ ಹಾಗೆ.
ಹೌದು.
ಕೆಲವರು ದೇವರನ್ನು ಮಗುವಿನಾಗಿ ನೋಡಿದರು, ಕೆಲವರು ದೇವರನ್ನು ಉಗ್ರವಾಗಿ ನೋಡಿದರು, ಘೋರ ರೂಪದಲ್ಲಿ ನೋಡಿದರು, ಇನ್ನು ಕೆಲವರು ದೇವರನ್ನು ಶಾಂತ ರೂಪದಲ್ಲಿ ನೋಡಿದರು, ಇನ್ನು ಕೆಲವರು ದೇವರನ್ನು ಅಮ್ಮಂದ್ರಲ್ಲಿ ನೋಡಿದರು, ಇನ್ನು ಕೆಲವರು ದೇವರನ್ನು ಅಪ್ಪಂದ್ರಲ್ಲಿ ನೋಡಿದರು.
ಹೌದು. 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 ಹೌದು.
ಅನೇಕ ರೀತಿಯಲ್ಲಿ ನೋಡಿದರು ದೇವರನ್ನು ಅವರವರ ಭಾವನೆಗೆ ತಕ್ಕ ಹಾಗೆ. ಹ? ಒಂದು ಆತ್ಮ ಬಂದು ಮಾತಾಡ್ತದೆ ಅಂದರೆ ಆತ್ಮಕ್ಕೆ ರೂಪವೇ ಇಲ್ಲ, ಅದೊಂದು ರೂಪವನ್ನು ನಮಗೆ ಕೊಡ್ತದೆ ಅಂತ ಹೇಳಿದರೆ ಅದಕ್ಕೆ ಏನು ಕಾರಣ? ಅದು ನಿಮ್ಮ ಭಾವನೆ, ನಿಮ್ಮ ಒಳಗಿರುವ ಭಾವನೆ ಉಂಟಲ್ವ, ಅದು ರೂಪದಾಗಿ ನಿಮಗೊಂದು ಕಾಣ್ತದೆ, ದೃಶ್ಯ ಒಂದು ರೂಪದಾಗಿ.
ಕಾಣುತ್ತೆ, ಹೌದು. ಹೌದು.
ಇದು ಸತ್ಯ ಅಲ್ವಾ? ಹ?
ದೃಷ್ಟಿ ಅಂತ ಸೃಷ್ಟಿ. ನನ್ನ ಮನಸ್ಸಿನಲ್ಲಿ ಏನು ರೂಪ ಇರುತ್ತೆ, ಉದಾಹರಣೆಗೆ ದೇವರಲ್ಲೂ ಅಷ್ಟೆ, ನೀನು ನರಸಿಂಹ ಅಂತ ಅಂದ್ಕೊಂಡ್ರೆ ನರಸಿಂಹ, ಕಾಳಿ ಅಂದರೆ ಕಾಳಿ, ಕೃಷ್ಣ ಅಂದರೆ ಕೃಷ್ಣ.
ಖಂಡಿತ
ಆ ಮನಸ್ಸಿನಲ್ಲಿ ಏನು ಬರುತ್ತೆ ಈಗ.
ಅದು ಏನಲ್ಲ, ಅದು ಎರಡು ಎನರ್ಜಿಯನ್ನು ಹೇಳಿದಂತ ವಿಚಾರ, ಅರ್ಥ ಆಯ್ತಲ್ವಾ?
ಹೌದು. ಹೌದು.
ಮನುಷ್ಯನ ದೇಹದ ಒಳಗಿರುವ ಎರಡು ಎನರ್ಜಿಗಳು, ಎರಡು ಶಕ್ತಿಗಳು, ಒಂದು ಗಂಡು ಮತ್ತು ಹೆಣ್ಣು. ಮನುಷ್ಯನ ದೇಹದ ಒಳಗಿರುವುದು, ಪ್ರತಿಯೊಬ್ಬನ ಒಳಗಿರುವುದು ಎರಡು ಶಕ್ತಿ, ಅರ್ಥ ಆಯ್ತಲ್ವ?
ಹ್ಮ್.
ಪ್ರತಿಯೊಂದು ಮನುಷ್ಯನ ಒಳಗಿರುವುದು ಎರಡು ಶಕ್ತಿ, ಗಂಡಾದ್ರೂ ಸರಿ ಹೆಣ್ಣಾದ್ರೂ ಸರಿ.
ಶಕ್ತಿಗಳು. ಹೌದು.
ಈ ಎರಡು ಶಕ್ತಿ ಒಂದಾದ್ರೆ ಅದು ಕುಂಡಲಿನಿ ಶಕ್ತಿ.
ಶಕ್ತಿ.
ಈ ಎರಡು ಶಕ್ತಿ ಒಂದಾಗಬೇಕು. ಈ ಎರಡು ಶಕ್ತಿ ಒಂದಾಗುದಿಲ್ಲ. ಈ ಎರಡು ಶಕ್ತಿ ಒಂದಾಗುದು ದೈಹಿಕ ಸ್ಥಿತಿಯಲ್ಲಿ ಮಾತ್ರ, ಅರ್ಥ ಆಯ್ತಲ್ಲ? ಒಂದು ಗಂಡು ಹೆಣ್ಣು ಮಿಲನ ಆಗುದು ಅಂತೇಳಿ ಜ್ಞಾನದಲ್ಲಿ ಗಂಡು ಹೆಣ್ಣು ಮಿಲನ ಆಗುದು ಅಂತೇಳಿ ತನ್ನ ಒಳಗೆ ಗಂಡು ಹೆಣ್ಣು ಮಿಲನ ಆದ್ರೆ ಅದು ಶಿವ ಆಯಿತು ಅಂತ ಹೇಳುದು. ಅದು ಶಿವ ಮತ್ತು ಶಕ್ತಿ ಒಂದಾಯಿತು ಅಂತ ಹೇಳುದು ತನ್ನ ಒಳಗೆ. ಆದ್ರೆ ಅದು ಎರಡು ಒಂದಾಯ್ತು ಅಂತ ಹೇಳಿ ಆದ್ರೆ ಉಂಟಲ್ವ, ಮತ್ತೆ ನಿಮಗೆ ಇರುವ ಸ್ಥಿತಿಯೇ ಬೇರೆ, ಅದು ಕುಂಡಲಿನಿ ಶಕ್ತಿಯಾಗಿ ಪರಿವರ್ತನೆ ಆಗ್ತದೆ. ಆ ತನ್ನ ಒಳಗಿರುವ ಎರಡು ಶಕ್ತಿಯನ್ನು ಜೊತೆಗೆ ಇಟ್ಟು ಅದು ಗಂಡ ಹೆಂಡತಿ ಅಂತೇಳಿ ಮಾಡಿದ್ರು, ಅರ್ಥ ಆಯ್ತಲ್ವ? ಆ ಶಿವನಿಗೆ ಪಾರ್ವತಿ, ಆ ವಿಷ್ಣುವಿಗೆ ಲಕ್ಷ್ಮಿ, ಆ ಬ್ರಹ್ಮನಿಗೆ ಸರಸ್ವತಿ ಅಂತ ಮಾಡಿದ್ರು.
ಲಕ್ಷ್ಮಿ, ಸರಸ್ವತಿ
ಇದು ಎರಡು ಒಂದೇ ಅಂತ ಹೇಳುದು.
ಹೌದು.
ತನ್ನ ಒಳಗಿರುವ ಆ ಶಕ್ತಿಯ ವಿಚಾರ.
ಹೌದು.
ಇದು ಎರಡು ಒಂದಾದ್ರೆ, ಇದು ಎರಡು ಮಿಲನ ಆಯ್ತು ಅಂತೇಳಿ ಆದ್ರೆ ಮತ್ತೆ ಅದು ಶೂನ್ಯ ಸ್ಥಿತಿಗೆ ಹೋಗುದು ಅಂತ ಹೇಳುದು. ಆಗ ನಮ್ಮ ಮುಖ್ಯವಾಗಿರುವಂತ ಒಂದು ಸತ್ಯದ ಸ್ಥಿತಿ ಏನು ಗೊತ್ತುಂಟ? ಶ್ವಾಸ. ಯಾರೊಬ್ಬ ಶ್ವಾಸವನ್ನು ಪ್ರೀತಿಸ್ತಾನೋ ಅವನು ಯೋಗಿ ಆಗ್ತಾನೆ. ಯಾರೊಬ್ಬ ಶ್ವಾಸವನ್ನು ಪ್ರೀತಿಸ್ತಾನೋ ಅವನು ಜ್ಞಾನಿ ಆಗ್ತಾನೆ. ಯಾರೊಬ್ಬ ಶ್ವಾಸವನ್ನು ಆ ಭಗವಂತನ ಜೊತೆ ಸೇರಿಸ್ತಾನೋ ಅದು ಜೀವಾತ್ಮ ಪರಮಾತ್ಮ ಹತ್ರ ಹೋಗಿ ಸೇರ್ತದೆ. ಶ್ವಾಸವನ್ನು ಪ್ರೀತಿ ಮಾಡಿ. ನಿಮ್ಮ ಜೊತೆ ಇಪ್ಪತ್ನಾಲ್ಕು ಗಂಟೆ ಇರೋದು ನಿಮ್ಮ ಶ್ವಾಸ ಮಾತ್ರ, ಬೇರೆ ಯಾವುದಿಲ್ಲ ನಿಮ್ಮ ಜೊತೆ. ಆ ಶ್ವಾಸ ಇದ್ರೆ ಮಾತ್ರ. ಆ ಶ್ವಾಸ ಇದ್ರೂ ಕೂಡ ಆ ಪರಮಾನಂದ ಸ್ಥಿತಿಯನ್ನು ಭಗವಂತ ಕೊಟ್ಟಿದ್ದಾನೆ, ಆ ನಿದ್ರೆ ಎಂಬ ಸ್ಥಿತಿಯನ್ನು. ಆ ನಿದ್ರೆ ಎಂಬುದು ಪ್ರತಿಯೊಬ್ಬನಿಗೆ ದಿನ ದಿನ ಹೇಳ್ತಾ ಉಂಟು, ಇದು ಯಾವುದು ಸತ್ಯ ಅಲ್ಲ ಅಂತ ಹೇಳಿ, ನಿನ್ನದಂತ ಯಾವುದು ಇಲ್ಲಪ್ಪ ಅಂತ ಅಲ್ವಾ? ನಿದ್ರೆ ಮಾಡುವವರಿಗೆ ವಿಷಯ ಇರ್ತದೆ ಅಂತ ಯಾರ್ಯಾರು ಗೊತ್ತುಂಟು? ಗೊತ್ತಿಲ್ಲ ಅಲ್ಲ. ಬೆಳಿಗ್ಗೆ ಎದ್ದ ಕೂಡಲೇ ಪುನಃ ಸ್ಟಾರ್ಟ್ ಆಗ್ತದಲ್ಲ, ಹೆಂಡತಿ ಮಕ್ಕಳು ಕೆಲಸ ಸಂಸಾರ, ಆ ಕಡೆದು ಈ ಕಡೆದು, ಆ ಕಮಿಟ್ಮೆಂಟ್ ಈ ಕಮಿಟ್ಮೆಂಟ್. ನಿದ್ರೆಯಲ್ಲಿ ಗೊತ್ತಾಗ್ತದೆ? ಹ ಯಾರಿಗಾದ್ರೂ ಒಬ್ಬನಿಗೆ ನಿದ್ರೆಯಲ್ಲಿ ಏನಾದ್ರೂ ಗೊತ್ತಾಗ್ತದ ಅಂತ ಕೇಳುದು. ನಿದ್ರೆಯಲ್ಲಿ ಒಬ್ಬನಿಗೆ ಗೊತ್ತಾಗ್ತದೆ ಅಂತ ಹೇಳಿದ್ರೆ ಅವನು ಯೋಗಿ. ಅವನು ನಾನು ನಿದ್ರೆ ಮಾಡುವಾಗ ಏನಾಗ್ತಾ ಇತ್ತು, ಏನು ನಡೀತಾ ಇತ್ತು ಸುತ್ತಮುತ್ತ, ಪರಮಶ್ರೇಷ್ಠ ಯೋಗಿ ಅವನು. ಹ ಅಷ್ಟು ಸುಲಭ ಅಲ್ಲ ಆ ನಿದ್ರೆಯಲ್ಲಿ ಎಚ್ಚರವಾಗಿರುವುದು. ಆ ನಿದ್ರೆಯಲ್ಲಿ ಒಬ್ಬ ಎಚ್ಚರವಾಗಿದ್ದಾನೆ ಅಂತೇಳಿ ಅವ ಈ ಮಾನವ ಅಂತ ಹೇಳುವ ವಿಷಯವನ್ನು ದಾಟಿ ಮನುಷ್ಯನಾಗಿ ಪರಿಪೂರ್ಣನಾಗಿರ್ತಾನ.
ಅದು ಸಾಧನೆಯಿಂದ ಮಾತ್ರ ಆಗುತ್ತಾ?
ಪೂರ್ವ ಜನ್ಮದ ಪುಣ್ಯದಿಂದ ಆಗುದು, ಅನೇಕ ಜನ್ಮದ ಸಾಧನೆಯಿಂದ ಆಗುದು. ಸಾಧನೆ ಮಾಡ್ತೀರಿ, ಎಲ್ಲ ಸರಿ, ಅರ್ಥ ಆಯ್ತಲ್ವಾ?
ಒಟ್ಟಿನಲ್ಲಿ ಸಾಧನೆ
ಅದು ಯಾವ ರೀತಿ ಬೇಕಾದ್ರೂ ಸಿಗಬಹುದು ಅಂತ ಹೇಳುದು. ಸಾಧನೆ ಯಾವ ರೀತಿ ಆಗ್ತದೆ ಅಂತೇಳಿ ಅವನಿಗೆ ಗೊತ್ತಿರ್ಲಿಕ್ಕಿಲ್ಲ, ಅವನೊಳಗೆ ಯಾವ ರೀತಿ ಸಾಧನೆ ಆಗ್ತದೆ ಅಂತೇಳಿ.
ಹ್ಮ್.
ಆ ಪರಮಾನಂದ ಸ್ಥಿತಿಯನ್ನು ತಲುಪಿದವರಿಗೆ ಅವರು ಯಾವ ರೀತಿಯ ಸ್ಥಿತಿಯನ್ನು ತಲುಪಿದ್ರು, ಯಾವ ರೀತಿಯಲ್ಲಿ ಹೋಗಿ ಹತ್ತಿದ್ರು ಅಂತೇಳಿ ಉಂಟಲ್ವ, ಆ ಪರ್ವತದ ಶಿಖರವನ್ನು ಹತ್ತಿದ್ರು ಅಂದ್ರೆ ಶಿರಸ್ಸು ಸಹಸ್ರದಳವನ್ನು ಮುಟ್ಟಿದ್ರು ಅಂತ ಹೇಳಿ ಅದು ಅವರಿಗೆ ಗೊತ್ತಿರುವುದಿಲ್ಲ ಅಂತ ಹೇಳುದು. ಅದು ಗೊತ್ತಾದ್ರೆ ಸಾಧನೆ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳುದು.
ಆಗೋದಿಲ್ಲ.
ಅಲ್ಲಿ ಅಹಂಕಾರ ಬಂದು ಹೋಯ್ತು ಅಂತ ಹೇಳುದು.
ಹೌದು.
ಅಲ್ಲಿ ಓಂಕಾರ ಹೊರಟು ಹೋಯ್ತು. ಆ ಓಂಕಾರದಲ್ಲಿ ಹೋಗಿ ಲೀನ ಆಗುವುದು ಆ ಸಾಧಕನಿಗೆ ಗೊತ್ತೇ ಆಗಬಾರದು. ಆ ಜ್ಞಾನಿ ಆದ್ರೂ ಸರಿ, ಯೋಗಿ ಆದ್ರೂ ಸರಿ, ಋಷಿ ಆದ್ರೂ ಸರಿ, ಇನ್ನು ದೊಡ್ಡ ದೊಡ್ಡ ಮಹಾ ಮಹಾ ಜ್ಞಾನಿಗಳು, ಯೋಗಿಗಳು, ಋಷಿಮುನಿಗಳೆಲ್ಲ ಹೇಗೆ ಇರ್ತಾರೆ ಅಂತ ಹೇಳಿದ್ರೆ ಏನು ತಿಳಿಯದ ಇದ್ದವರಾಗಿರ್ತಾರೆ, ಏನೂ ಗೊತ್ತಿಲ್ಲ ಅವರಿಗೆ. ನೋಡಿದ್ರೆ ಮನುಷ್ಯರ ಎದುರೇ ಬರುದಿಲ್ಲ.
ಹೌದು.
ಆ ಅಂಥವರ ದರ್ಶನ ಎಲ್ಲ ಸಿಕ್ಕಿಬಿಟ್ರೆ ಉಂಟಲ್ವಾ, ಅದು ಪರಮ ಶ್ರೇಷ್ಠವಾದ ವಿಚಾರ. ಅಂತ ಸ್ಥಿತಿಯಲ್ಲಿ ಇದ್ದಾರೆ. ಹಾ, ಇದು ಯಾವುದು ಸರಿ? ಹಾ, ಆ ಪರಮಾನಂದ ಸ್ಥಿತಿಯನ್ನು ನಾವು ಕಂಡುಕೊಳ್ಬೇಕು ಮನುಷ್ಯನ ಜೀವನದಲ್ಲಿ. ಅದಕ್ಕೆ ಬೇಕಾಗಿ ಮನುಷ್ಯ ಜನ್ಮ. ಮನುಷ್ಯ ಜನ್ಮವೇ ಮೋಕ್ಷಕ್ಕಿರುವ ಜನ್ಮ ಅಂತ ಹೇಳಿದ್ದಾರೆ ಅಲ್ವಾ?
ಹೌದು.
ಮನುಷ್ಯ ಜನ್ಮವೇ ಮೋಕ್ಷಕ್ಕಿರುವ ಜನ್ಮ ಅಂತ ಹೇಳಿ. ಅದು ಯಾವ ಜನ್ಮದಲ್ಲಿ ಆಗ್ತದೆ ಅಂತ ಗೊತ್ತಿಲ್ಲ ಅಂತ ಹೇಳೋದು. ಈ ಜನ್ಮದಲ್ಲಿ ಆಗ್ತದ, ಮುಂದಿನ ಜನ್ಮದಲ್ಲಿ ಆಗ್ತದ, ಯಾವ ಜನ್ಮದಲ್ಲಿ ಆಗ್ತದೆ ಅಂತ ಗೊತ್ತಿಲ್ಲ. ಆ ನೀವು ಏನನ್ನು ಕೊಡ್ತೀರಿ ಅದನ್ನು ಪಡ್ಕೊಳ್ಳಿಕ್ಕೆ ಪುನಃ ಬರೋದು. ನೀವು ಕೊಟ್ಟದ್ದನ್ನು ಪುನಃ ಪಡ್ಕೊಳ್ಳೋದು ನಿಮ್ಮ ಸೇವಿಂಗ್ಸ್ ಅದೆಲ್ಲ. ಅರ್ಥ ಆಯ್ತಾ? ಒಂದು ಕೋಟ್ಯಾಧಿಪತಿ ಮನೆಯಲ್ಲಿ ಹುಟ್ಟಬೇಕು ಅಂತ ಹೇಳಿದ್ರೆ ಆ ಮಗು ಅಷ್ಟು ಹೋದ ಜನ್ಮ ಸೇವಿಂಗ್ಸ್ ಮಾಡಿದೆ, ಅದು ಅನುಭವಿಸಲೇಬೇಕು ಯಾವುದೊಂದು ರೂಪದಲ್ಲಿ. ಹ ಪುಣ್ಯ. ಆಗ ನೀವೇನು ಕೊಟ್ಟಿದ್ದೀರಿ ಪ್ರಪಂಚಕ್ಕೆ? ಏನನ್ನು ಕೊಡ್ತೀರಿ? ಆ ಒಳ್ಳೆಯದನ್ನು ಕೊಟ್ಟಿದ್ದೀರಾ, ಆ ಪುನಃ ಒಳ್ಳೆಯದನ್ನು ಪಡ್ಕೊಳ್ಳಿಕ್ಕೆ ಖಂಡಿತ ಬಂದೇ ಬರ್ತೀರಿ. ನೀವು ಕೆಟ್ಟದನ್ನು ಕೊಟ್ಟಿದ್ದೀರಾ, ಆ ಕೆಟ್ಟದನ್ನು ಪಡ್ಕೊಳ್ಳಿಕ್ಕೆ ಪುನಃ ಬಂದೇ ಬರ್ತೀರಿ. ಯಾರಿಗೋ ಒಬ್ಬರಿಗೆ ಜೀವನದಲ್ಲಿ ಅನೇಕ ರೀತಿಯ ಕೆಟ್ಟದನ್ನು ಮಾಡಿದೇವೆ ನಾವು ಅಂತ ಹೇಳಿದರೆ ನೆಕ್ಸ್ಟ್ ಉಂಟಲ್ವಾ, ಅದೇ ಕೆಟ್ಟದ್ದನ್ನು ನಾವು ಅನ್ವಯಿಸಬೇಕಾಗಿ ಬರ್ತದೆ. ನಮಗೆ ಯಾರೋ ಒಬ್ಬ ಮಾಡ್ತಾನೆ, ಅವನೇ ಮಾಡ್ತಾನೆ ವಾಪಸ್ ರಿಟರ್ನ್ ಕಾಲಚಕ್ರದಲ್ಲಿ ತಿರುಗುತ್ತಾನೆ ಇರ್ತದೆ, ಅದು ಎಲ್ಲಿ ಹೋಗುದಿಲ್ಲ ಅಂತ ಹೇಳಿ. ಆಗ ಹೇಗೆ ಒಳ್ಳೇದು ಮಾಡ್ಲಿಕ್ಕೆ ಸಾಧ್ಯ? ಪ್ರಾರ್ಥನೆ ಮೂಲಕ ಒಳ್ಳೇದು ಮಾಡ್ಲಿಕ್ಕೆ ಸಾಧ್ಯ. ಆ ತನ್ನನ್ನು ತಾನು ತಿಳಿಯುವುದರಿಂದ ಒಳ್ಳೇದು ಮಾಡ್ಲಿಕ್ಕೆ ಸಾಧ್ಯ. ಆ ತನ್ನ ಒಳಗಿನ ಆನಂದವನ್ನು ಕಂಡುಕೊಳ್ಳುವುದರಿಂದ ಒಳ್ಳೇದು ಮಾಡ್ಲಿಕ್ಕೆ ಸಾಧ್ಯ. ಏಕಾಂಗಿಯಾಗಿದ್ದು ಏಕಾಂತದಲ್ಲಿ ಯಾರೊಬ್ಬ ಇರ್ತಾನೋ ಅವನೇ ನಿಜವಾದ ಒಂದು ಪರಮಾನಂದ ಸ್ಥಿತಿ, ಆನಂದ ಸ್ಥಿತಿಯಲ್ಲಿರುವ, ಬ್ರಹ್ಮಾನಂದ ಸ್ಥಿತಿಯಲ್ಲಿರುವ. ಏಕಾಂಗಿಯಾಗಿರಬೇಕು, ಏಕಾಂತವಾಗಿರಬೇಕು. ಕೇವಲ ಏಕಾಂಗಿಯಾಗಿ ಏನು ಪ್ರಯೋಜನ ಇಲ್ಲ. ಎಲ್ಲಿಗೆ ಬೇಕಾದ್ರೂ ಹೋಗ್ಬೋದು, ಎಲ್ಲಿಗೆ ಬೇಕಾದ್ರೂ ಬರ್ಬೋದು. ಏಕಾಂಗಿಯಾಗಿ ಯಾರ ಹತ್ರ ಬೇಕಾದ್ರೆ ಮಾತಾಡ್ಬೋದು, ಹೇಗೂ ಬೇಕಾದ್ರೆ ಇರ್ಬೋದು. ಆ ಸಿಂಗಲ್ ಪರ್ಸನ್, ಬ್ಯಾಚುಲರ್, ಗೊತ್ತಾಯ್ತಲ್ಲ? ಏಕಾಂತ ಅಂದ್ರೆ ಏನಿಲ್ಲ ಒಳಗೆ, ಮುಗೀತು.
ಹ್ಮ್.
ಅರ್ಥ ಆಯ್ತಲ್ವಾ? ಒಂದೇ ಸ್ಥಿತಿ, ಸಮಸ್ಥಿತಿ, ಏಕಾಂತ. ಅದು ಶೂನ್ಯ ತತ್ವವನ್ನು ಸೂಚಿಸ್ತದೆ. ಯಾರೂ ಬೇಡ, ಯಾರನ್ನು ನೋಡ್ಲಿಕ್ಕಿಲ್ಲ, ಯಾರ ಹತ್ರವೂ ಮಾತಾಡ್ಲಿಕ್ಕಿಲ್ಲ. ಆ ಏಕಾಂತ ಹೋಗಿ ಹೋಗಿ ಎಲ್ಲಿಗೆ ಮುಟ್ತದೆ ಕೊನೆಗೆ? ಆ ಸಮಾಧಿಗೆ ಹೋಗಿ ತಲುಪ್ತದೆ. ಆ ಸಂತೋಷವನ್ನು ಅನುಭವಿಸ್ತದೆ. ಆ ಸಂತೋಷವೇ ಈಗ ನಾನು ಹೇಳಿದ ಆ ಗಂಡು ಹೆಣ್ಣಿನ ಮಿಲನ.
ಹ್ಮ್.
ಅದು ತನ್ನ ಒಳಗೆ ಆಗುವಂತ ಮಿಲನ. ಈ ಸೂರ್ಯಕಲೆ ಚಂದ್ರಕಲೆ ಎಂಬುದು ಉಂಟಲ್ವಾ, ಈ ಸೂರ್ಯಕಲೆ ಚಂದ್ರಕಲೆ ಎಂಬುದು ಅದು ನಿಲ್ತದೆ.
ಹ್ಮ್.
ಅರ್ಥ ಆಯ್ತಲ್ವಾ? ಇಡ ಪಿಂಗಳ ನಾಡಿಯಲ್ಲಿ ಹೋಗುವ ಈ ಶ್ವಾಸ ಉಂಟಲ್ವಾ, ಅದು ಹೋಗದೆ ನಿಂತು ಬಿಡ್ತದೆ ಪಟ್ಟ ಅಂತ. ಈ ಕುಂಭಕ ಅಂತ ಹೇಳ್ತಾರಲ್ವ, ಅರ್ಥ ಆಯ್ತಲ್ವ? ಪೂರಕ, ರೇಚಕ, ಕುಂಭಕ.
ಕುಂಭಕ.
ಅರ್ಥ ಆಯ್ತಲ್ವ?
ಆ ಕುಂಭಕದಲ್ಲಿ ನಿಲ್ತದಲ್ವ ಆ ಶೂನ್ಯ ಸ್ಥಿತಿಯಲ್ಲಿ ನಮ್ಮ ಶ್ವಾಸ ಎರಡು ಒಂದಾಗ್ತದೆ.
ಎರಡರ ಮಧ್ಯ.
ಈ ಇಡ ಮತ್ತು ಪಿಂಗಳ ನಾಡಿಯಲ್ಲಿ ಹೋಗುವ ಶ್ವಾಸ ಉಂಟಲ್ವ, ಇದು ಎರಡು ಮರ್ಜ್ ಆಗ್ತದೆ, ಇದು ಎರಡು ಬೆರೀತದೆ. ಇದು ಎರಡು ಬೆರೆತರೆ ಉಂಟಲ್ವ, ಈ ಶ್ವಾಸ ಹೊರಗೆ ಬರುವುದಿಲ್ಲ, ಶ್ವಾಸ ಒಳಗೆ ನಿಲ್ತದೆ.
ಹ್ಮ್.
ಆಗ ಅದು ಆನಂದ ಸ್ಥಿತಿಯಲ್ಲಿ, ಪರಮಾನಂದ ಸ್ಥಿತಿಯಲ್ಲಿ ಅಷ್ಟು ಸಂತೋಷ ಇರ್ತದೆ. ಅರ್ಥ ಆಯ್ತಾ? ಆ ಆನಂದ ಸ್ಥಿತಿ, ಆ ಶೂನ್ಯ ಸ್ಥಿತಿಯನ್ನು ಉಂಟಲ್ವ ಹೇಳುದು ಯಾರು ಗೊತ್ತುಂಟ? ಜ್ಞಾನಿಗಳು, ಯೋಗಿಗಳು, ಋಷಿಮುನಿಗಳು ಆ ಶೂನ್ಯ ಸ್ಥಿತಿಯ ಬಗ್ಗೆ ಮಾತಾಡಲಿಕ್ಕೆ ಸಾಧ್ಯ. ಎಲ್ಲರಿಂದ ಶೂನ್ಯ ಸ್ಥಿತಿಯ ಬಗ್ಗೆ ಮಾತಾಡಲಿಕ್ಕೆ ಸಾಧ್ಯನೇ ಇಲ್ಲ. ಆ ಶೂನ್ಯ ಸ್ಥಿತಿಯನ್ನು ಯಾರೊಬ್ಬ ತನ್ನ ಒಳಗೆ ಕಂಡುಕೊಳ್ತಾನಲ್ವ, ಹಾ, ಅದು ರಾತ್ರಿ, ಅದು ಕತ್ತಲು, ಅಲ್ಲಿ ಏನೂ ಇಲ್ಲ. ಅರ್ಥ ಆಯ್ತಾ?
ಗುರುದೇವ, ಶೂನ್ಯ ಸ್ಥಿತಿಗೆ ಹೋದವರು ಅದ್ರ ಬಗ್ಗೆ ಮಾತಾಡೋ ಸ್ಥಿತಿಲಿ ಇರೋಲ್ಲ ಅವರು.
ಹಾ,
ಯಾಕೆಂದ್ರೆ ಅವರು ಎಲ್ಲವನ್ನ, ಅವ್ರಿಗೆ ಏನೂ ಇರಲ್ಲ ಅವ್ರಿಗೆ.
ಇಲ್ಲ, ಅದು ಅದು ಎರಡು ರೀತಿಯ ವಿಷಯಗಳು ಉಂಟಲ್ಲಿ.
ಇವನ್ ಅದ್ರ ಬಗ್ಗೆ ಮಾತಾಡೋಕ್ಕೂ ಆಗಲ್ಲ ಅವ್ರಿಗೆ.
ಶೂನ್ಯ ಸ್ಥಿತಿಗೆ ತಲುಪಿದವರು ಕೆಲವರು ಶೂನ್ಯ ಸ್ಥಿತಿಯಲ್ಲಿ ಇರ್ಲಿಕ್ಕೆ ಇಷ್ಟಪಡ್ತಾರೆ,
ಅಲ್ಲೇ
ಅಲ್ಲೇ ಇರ್ಲಿಕ್ಕೆ ಇಷ್ಟಪಡ್ತಾರೆ.
ಅವ್ರು ಏನು ಮಾತಾಡೋಕ್ಕಾಗಲ್ಲ,
ಆ, ಅವರು ಏನೂ ಮಾತಾಡೋದಿಲ್ಲ. ಅರ್ಥ ಆಯ್ತಾ? ಅವರು ಏನೂ ಮಾತಾಡೋದಿಲ್ಲ. ಶೂನ್ಯ ಸ್ಥಿತಿಗೆ ತಲುಪಿದವರು ಅಂತ ಪರಮಾನಂದ ಸ್ಥಿತಿ, ಅಂತ ಒಂದು ಸ್ಥಿತಿ ಅದು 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 ಹೇಳಲಿಕ್ಕೆ, ವರ್ಣನೆ ಮಾಡಲಿಕ್ಕೆ ಅಸಾಧ್ಯವಾದ ವಿಚಾರ.
ಆಗಲ್ಲ. ಅದು ಕರೆಕ್ಟ್, ಅದು ಅವರವರ ಅನುಭವ.
ಅರ್ಥ ಆಯ್ತಾ? ಅನುಭವ. ಅದೇ ಶೂನ್ಯ ಸ್ಥಿತಿಯನ್ನು ಅನುಭವಿಸಿಕೊಂಡು ಯಥಾಸ್ಥಿತಿಗೆ ಬಂದು ಜೀವನ ಮಾಡುವವರು ಅನೇಕ ಋಷಿಮುನಿಗಳು ಇದ್ದಾರೆ, ಜ್ಞಾನಿಯೋಗಿಗಳು ಇದ್ದಾರೆ.
ಮತ್ತೆ
ಅದು ಬೇಕು ಹಂಡ್ರೆಡ್ ಪರ್ಸೆಂಟ್ ಸಂಸಾರದಲ್ಲೇ.
ಸಂಸಾರಿಗಳಲ್ಲೂ ಅದು ಸಾಧ್ಯವ, ಆ ಸ್ಥಿತಿಗೆ ಹೋಗಿ ಮತ್ತೆ ವಾಪಸ್ ಬರೋದು.
ಆ ಖಂಡಿತವಾಗಿ ಸಂಸಾರದಲ್ಲಿ ಇದು ಬಹಳಷ್ಟು ಸುಲಭದ ಕೆಲಸ.
ಹಾ ಹಾ
ಆದ್ರೆ ಒಂದು ಒಳ್ಳೆ ಯೋಗ್ಯ ಗುರು ಇರ್ಬೇಕು.
ಹ್ಮ್.
ಅದು ಈಗೆಲ್ಲ ಹೇಳುದು ಹೇಳಿಕೊಟ್ಟು ಮಾಡುವ ವಿಚಾರ ಅಲ್ಲ. ಆ ಸ್ಥಿತಿಯನ್ನು ಅನುಭವಿಸಬೇಕು ಅಂತ ಹೇಳಿದ್ರೆ ಅಲ್ಲಿಂದ ಗುರು ಇರಬೇಕು. ಆ ಸಂಸಾರದಲ್ಲಿ ಆ ಒಂದು ಗಂಡ ಹೆಂಡತಿ ಇದ್ದಾರಲ್ವ, ಅವರಿಗೆ ಒಂದು ಒಳ್ಳೆ ಒಂದು ಗುರು ಇರಬೇಕು ಅವರ ಜೀವನದಲ್ಲಿ. ಆ ಸತ್ಯ ದಾರಿಯನ್ನು ತಿಳಿದ ಗುರು ಇರಬೇಕು. ಆ ಗುರು ಇದ್ರೆ, ಅಂತ ಸ್ಥಿತಿಯಲ್ಲಿದ್ದ ಗುರು ಇದ್ರೆ, ಜನ್ಮ ಜನ್ಮದ ಒಂದು ಆ, ಇವನಿಗೆ ಒಂದು ಏನೋ ಒಂದು ಪುಣ್ಯ ಇದೆ, ಈ ದಾರಿಯಲ್ಲಿ ಹೋಗ್ಬೋದು ಅಂತೇಳಿ ಅವರ ಜ್ಞಾನದಲ್ಲಿ ಬಂದು ಏನೋ ಒಂದು ಸರಿಯಪ್ಪ ಅಂತ ಹೇಳಿ ಬಿಟ್ರೆ ಉಂಟಲ್ವ, ಆ ಒಂದು ಅವರ ಕರುಣೆ ತೋರಿಸಿ ಒಂದು ವರ ಕೊಟ್ಟು ಬಿಟ್ರೆ, ಆಶೀರ್ವಾದ ಮಾಡಿ ಬಿಟ್ರೆ ಸಂಸಾರದಷ್ಟು ಸುಲಭವಾದ ವಿಚಾರ ಇನ್ನೊಂದಿಲ್ಲ.
ಪುಣ್ಯ ಪುಣ್ಯ.
ಆದರೆ ಯಾವುದೇ ಗುರುಗಳು ಯಾವುದೇ ಜ್ಞಾನಿಗಳು ಮಾಡುವುದಿಲ್ಲ. ಕಾರಣ ಏನಾದರೂ ನೀನು ಕಷ್ಟಪಟ್ಟು ತಿಳಿದುಕೋ, ಅದರ ಬೆಲೆ ಬಹಳಷ್ಟು ಉಂಟು.
ಹ್ಮ್.
ಅದಷ್ಟು ಸುಲಭ ವಿಚಾರ ಅಲ್ಲ. ಅದರ ಬೆಲೆ ಉಂಟಲ್ವ, ಅದು ಅದರ ಸ್ಥಿತಿ, ಅದರ ಮಹತ್ವವನ್ನು ವರ್ಣನೆ ಮಾಡಲಿಕ್ಕೆ ಅಸಾಧ್ಯ. ಆದರೆ ಅದು ತುಂಬಾ ಸೂಕ್ಷ್ಮವಾಗಿ ಉಂಟು.
ಆದ ಕಾರಣ ದೈವಿಕ ರಹಸ್ಯವನ್ನೆಲ್ಲ ಹೇಳಲಿಕ್ಕೆ ಹೋಗುವುದಿಲ್ಲ. ಅದು ಅವರವರ ಕರ್ಮಕ್ಕೆ ತಕ್ಕವಾಗಿ ಅವರವರ ಜೀವನವನ್ನು ಯಾವ ರೀತಿ ಅನುಭವಿಸಬೇಕು ಅದನ್ನು ಅನುಭವಿಸಿಯೇ ಮುಗಿಸಬೇಕು. ಬಲವಂತವಾಗಿ ಯಾವುದನ್ನು ಪಡೆದುಕೊಳ್ಳಲಿಕ್ಕೆ ಆಗುವುದಿಲ್ಲ, ಪಡೆದುಕೊಳ್ಳಬಾರದು, ನಿಲ್ಲುವುದಿಲ್ಲ.
ಆಗಲ್ಲ.
ಬಲವಂತವಾಗಿ ಪಡೆದುಕೊಂಡರೆ ಯಾವುದು ನಮ್ಮ ಕೈಯಲ್ಲಿ ನಿಲ್ಲುವುದಿಲ್ಲ. ತನ್ನಿಂದ ತಾನಾಗಿ ಬಂದದ್ದು ಅದು ಎಷ್ಟು ಎತ್ತರಕ್ಕೆ ಬೆಳೆಸ್ತದೆ. ಈಗ ಜನ್ಮ ಜನ್ಮದ ಸಂಬಂಧದಲ್ಲಿ ಕೆಲವರಿಗೆಲ್ಲ ಬರ್ತದೆ, ಅದೆಷ್ಟೋ ಜನ್ಮದಲ್ಲಿ ಸಾಧನೆ ಮಾಡಿ ಸಾಧನೆ ಮಾಡಿ ಸಾಧನೆ ಮಾಡಿ ಬರ್ತದೆ. ಈ ಜನ್ಮದಲ್ಲಿ ನೋಡಿದ್ರೆ ಒಂದು ನಲವತ್ತು ವರ್ಷ ಒಂದು ನಾರ್ಮಲ್ ಮನುಷ್ಯನಿಗೆ ಕಳೆದಿರ್ತಾರೆ. ನಲವತ್ತು ವರ್ಷ ಆದ ನಂತರ ಪಟ್ಟ ಚೇಂಜ್ ಆಗ್ತದೆ, ವಿಷಯವೇ ಬೇರೆ, ಆ ವ್ಯಕ್ತಿಯೇ ಬೇರೆ, ಆ ವ್ಯಕ್ತಿಯ ಮಾತೇ ಬೇರೆ, ಟಾಕಿಂಗೇ ಬೇರೆ. ಅಲ್ಲಿವರೆಗೆ ಕರ್ಮ ಅನುಭವಿಸಬೇಕಾಗಿತ್ತು. ಅರ್ಥ ಆಗ್ತದಾ? ಈ ಜ್ಞಾನ ಸ್ಥಿತಿಯಲ್ಲಿ ಮಾಡಿದ ಕೆಲವೆಲ್ಲ ತಪ್ಪುಗಳು, ಕೆಲವೆಲ್ಲ ವಿಚಾರಗಳೆಲ್ಲ ಉಂಟಲ್ವ, ಅದಕ್ಕೊಂದು ಪನಿಷ್ಮೆಂಟ್ ಬೇಕು.
ಹ್ಮ್.
ಅರ್ಥ ಆಯ್ತು? ಆ ಪನಿಷ್ಮೆಂಟಿಗೆ ಬೇಕಾಗಿ ಇದರಲ್ಲಿ ಬೆರಿಲೇಬೇಕಾಗ್ತದೆ. ಈ ಸಂಸಾರ, ಕುಟುಂಬ, ಅದು ಇದು, ಆ ಕಡೆದು ಈ ಕಡೆದು ಅಂತೇಳಿ ಸಡನ್ ಆಗಿ ಒಂದು ಪಲ್ಟಿ ಹೊಡಿತದೆ. ಇದು ಅನೇಕರ ಜೀವನದಲ್ಲಿ ಆದಂತ ವಿಚಾರ. ಸಡನ್ ಆಗಿ ಒಂದು ಪಲ್ಟಿ ಹೊಡಿತದೆ. ಆ ಸಡನ್ ಆಗಿ ಪಲ್ಟಿ ಹೊಡೆಯುವಾಗ ಉಂಟಲ್ವಾ, ಎಲ್ಲರಿಗೂ ಒಂದು ಟೆನ್ಷನ್ ಆಗಿಬಿಡ್ತದೆ. ಏನಪ್ಪ ಇದು ಹೀಗೆ ಚೇಂಜ್ ಆಗಿಬಿಟ್ರು, ಏ ಸರಿ ಇದ್ರಲ್ಲ, ಏ ಚೆನ್ನಾಗಿದ್ರಲ್ಲ, ಏ ಇವ್ರ ಆಗಿರೋರೇ ಅಲ್ಲ ಅಲ್ಲ, ಹಾ ಇವರ ಬಾಯಲ್ಲಿ ಎಂತೆಂಥ ವಿಷಯ ಬರ್ತಾ ಉಂಟು.
ಚೇಂಜ್ ಆಗ್ಬಿಟ್ರು.
ಹಾ ಹತ್ತು ಅನೇಕ ರೀತಿಯಲ್ಲಿ ಜ್ಞಾನ ಬರ್ತದೆ ಅಂತ ಹೇಳುದು. ಒಟ್ಟಿನಲ್ಲಿ ಹೇಳುವುದಾದ್ರೆ ಪ್ರತಿಯೊಂದು ವಿಚಾರ ನಾವು ಅನುಭವಿಸುವುದು ಪೂರ್ವ ಜನ್ಮದಲ್ಲಿ ಮಾಡಿದ ಒಳ್ಳೆಯದು ಕೆಟ್ಟದ್ದನ್ನು, ಆ ಪಾಪವನ್ನು ಪುಣ್ಯವನ್ನು ಈ ಜನ್ಮದಲ್ಲಿ ನಾವು ಅನುಭವಿಸುವುದು. ಗೊತ್ತಾಯ್ತಾ? ಈ ಸತ್ಯವಾದ ವಿಚಾರ. ಶುಭವಾಗಲಿ. Thiruchitrambalam.
Thiruchitrambalam.
Guruve Sharanam.
Guruve Sharanam.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.